ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ನಾಯಕತ್ವದ ಗುಲ್ಲೆದ್ದಿದೆ. ಕಾಂಗ್ರೆಸ್ನಲ್ಲಿ ಸಿಎಂ ಪುತ್ರ ಡಾಕ್ಟರ್ ಯತೀಂದ್ರ ದಳ್ಳೂರಿಯನ್ನ ಶುರು ಮಾಡಿರುವಂತದ್ದು ಪರ ವಿರೋಧದ ಚರ್ಚೆ ಈಗ ಶುರುವಾಗಿದೆ. ಸಿಎಂ ಸಿದ್ದು don't care ಅಂತಿದ್ದಾರೆ. ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಮತ್ತೊಮ್ಮೆ ನಾಯಕತ್ವದ ಕಿತ್ತಾಟ ಶುರುವಾಯ್ತಾ ಅಂತ ಕಾಂಗ್ರೆಸ್ನಲ್ಲಿ ಸಿಎಂ ಪುತ್ರ ಡಾಕ್ಟರ್ ಯತೀಂದ್ರ ಈಗ ಹೇಳಿಕೆಯನ್ನ ಕೊಟ್ಟಿದ್ದಂತಹದ್ದು ಈಗ ಚರ್ಚೆಗೆ ಕಾರಣ ಆಗಿದೆ. ಪರ ವಿರೋಧದ ಚರ್ಚೆಗೆ ಸಿಎಂ ಸಿದ್ದು ಮಾತ್ರ ಈ ವಿಚಾರದ ಬಗ್ಗೆ don't care ಅಂತಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಹೈಕಮಾಂಡ್ ಬಲ ಸಿಕ್ಕಿದ್ಯಾ ಅನ್ನುವಂತ ಪ್ರಶ್ನೆ ಮೂಡುತ್ತೆ. ನಾಯಕತ್ವದ ವಿಚಾರದ ಚರ್ಚೆಯಿಂದ ಅಂತರದನ್ನ ಅಂತರವನ್ನ ಕಾಯ್ದಿರಿಸ್ಕೋತಾ ಇದ್ದಾರೆ ಸಿಎಂ. ಸಿಎಂ ವಿಚಾರದಲ್ಲಿ ಸಾಫ್ಟ್ ಕಾರ್ನರ್ ತೋರಿಸಿದ್ರಾ ಹೈ ಪಡೆ ಅನ್ನುವಂತ ಅನುಮಾನ ಇಲ್ಲಿ ಮೂಡುತ್ತೆ. ಎಸ್, ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಇನ್ನೂ ಕೂಡ ಕುರ್ಚಿ ಕಾದಾಟ ಅನ್ನುವಂಥದ್ದು ಮುಗ್ದಿಲ್ಲ ಅಂತಲೇ ಹೇಳ್ಬೋದು. ಆದ್ರೆ ಕುರ್ಚಿ ಕಾದಾಟ ಯಾರ್ಯಾರ ಮಧ್ಯೆ ಅಂತ ನೋಡ್ತಾ ಹೋಗೋದಾದ್ರೆ ಸಿಎಂ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ she ಅವರು ಇದ್ರ ಬಗ್ಗೆ ಹೆಚ್ಚಿನದಾಗಿ ಮಾತನಾಡ್ಬೇಕಿತ್ತು. ಆದ್ರೆ ಸಿಎಂ ಸಿದ್ದರಾಮಯ್ಯನವರು ಮಾತ್ರ ಇದಕ್ಕೆ ಮೌನದಲ್ಲೇ ಉತ್ತರವನ್ನ ನೀಡ್ತಾ ಇರುವಂತದ್ದು. ಅಂದ್ರೆ ಇದ್ರ ಬಗ್ಗೆ ನನಗೇನು ತಲೆ ಕೆಟ್ಟಿಲ್ಲ, ಅಂದ್ರೆ ಇದು ಏನಾಗತ್ತೆ ಅದ್ರ ಬಗ್ಗೆ ನಾನು ಸಿದ್ಧ ಅನ್ನೋ ರೀತಿಯಾಗಿ. ಆದ್ರೆ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ಸಿದ್ದರಾಮಯ್ಯನವರ ಪರವಾಗಿ ಇದೆಯಾ ಅನ್ನುವಂತ ಅನುಮಾನ ಇಲ್ಲಿ ಮೂಡುತ್ತೆ. ಯಾಕವ್ರೇನು ಮಾತಾಡ್ತಿಲ್ಲ ಈ ವಿಚಾರದ ಬಗ್ಗೆ? ಸಿದ್ದರಾಮಯ್ಯ ದಾಖಲೆ ಬಜೆಟ್ಗೆ ವರಿಷ್ಠರು ಸಮ್ಮತಿಯನ್ನ ನೀಡಿದ್ದಾರೆ. ಇನ್ನು ಆತುರದ ನಿರ್ಣಯವನ್ನ ರಾಹುಲ್ ಗಾಂಧಿ ಅವರು ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ತಗೋತಾ ಇಲ್ಲ. ಈವರೆಗೂ ಕೂಡ ಸಿದ್ದರಾಮಯ್ಯ ಅವರ ಜೊತೆ ಚರ್ಚೆಯನ್ನ ಕೂಡ ಮಾಡಿರೋದಿಲ್ಲ ವರಿಷ್ಠರು. ಸಿದ್ದು ಅಹಿಂದ ಬಲದ ಬಗ್ಗೆ ವರಿಷ್ಠರಿಗೆ ಮನವರಿಕೆಯನ್ನ ಮಾಡಲಾಗಿದ್ಯಾ? ಸಚಿವರು ಶಾಸಕರ ಸಂಖ್ಯಾಬಲ ಸಿದ್ದರಾಮಯ್ಯನವರ ಬೆನ್ನಿಗೆ ಬಿದ್ದಿರುವಂತದ್ದು. ಸದ್ಯ ಬಜೆಟ್ ಕಡೆ ಗಮನ ಹರಿಸ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ನಾಯಕತ್ವ ಬದಲಾವಣೆ ಚರ್ಚೆಯಿಂದ ಸಿಎಂ ಸೈಲೆಂಟ್ ಆಗಿದ್ದಾರೆ. ಅನಾವಶ್ಯಕವಾಗಿ ಹೇಳಿಕೆಯನ್ನ ನೀಡದೆ ವರಿಷ್ಠರ ಸೂಚನೆಯನ್ನ ಪಾಲನೆ ಮಾಡ್ತಾ ಇದ್ದಾರೆ. ಅಗತ್ಯ ಇದ್ರೆ ವರಿಷ್ಠರ ಭೇಟಿಗೂ ಕೂಡ ಸಿಎಂ ಸಿದ್ದರಾಮಯ್ಯನವರು ರೆಡಿ ಈ ವಿಚಾರದಲ್ಲಿ. ಅಂದ್ರೆ ಈಗ ಕುರ್ಚಿ ಕಾದಾಟದ ವಿಚಾರ ಏನಿದೆ ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊತಾ ಇಲ್ಲ ಸಿಎಂ ಸಿದ್ದರಾಮಯ್ಯನವರು. ಈಗ ಬಜೆಟ್ ಬರ್ತಾ ಇದೆ, ಅದಕ್ಕಾಗಿ ಸಕಲ ತಯಾರಿಯಲ್ಲಿ ಮುಳುಗಿರುವಂಥದ್ದು. ಇನ್ನು ಎಲ್ಲೋ ಒಂದ್ ಕಡೆ ಕುರ್ಚಿ ಕಾದಾಟ ಅನ್ನುವಂಥದ್ದು ಬರೀ ಪಕ್ಷದ ಶಾಸಕರುಗಳು, ನಾಯಕರುಗಳು ಡಿ ಕೆ she CM ಆಗ್ಬೇಕು ಅನ್ನುವಂಥ ಆಸೆ ಇಟ್ಕೊಂಡಿರುವವರಿಗೆ ಮಾತ್ರ ಇದರ ಗೊಂದಲ ಇರುವಂಥದ್ದು. ಆದ್ರೆ ಸಿಎಂ ಸಿದ್ದರಾಮಯ್ಯನವರಿಗೆ ಇದು ಕ್ಲಿಯರ್, ನಾನೇ ಸಿಎಂ ಆಗಿ ಮುಂದುವರಿತೀನಿ, ಹೈಕಮಾಂಡ್ ನನ್ ಕಡೆ ಇದೆ ಅನ್ನುವಂಥದ್ದು ಎಲ್ಲ ಒಂದ್ ಕಡೆ ಅವ್ರು ಹೇಳ್ಕೊಂಡಿರ್ತಾರೆ. ಆದ್ರೆ ಅದು ನಿಜ ಅಂತ ನಿರೂಪಿಸ್ತಿದ್ದಾರೆ. ಒಂದ್ ಕಡೆ ಹೈಕಮಾಂಡ್ ಸೈಲೆಂಟ್ ಆಗಿರುವಂಥದ್ದು, ಯಾವುದೇ ರೀತಿಯಾದಂತಹ ಚರ್ಚೆಯನ್ನ ಕೂಡ ಯಾರ ಜೊತೆನೂ ಮಾಡಿರೋದಿಲ್ಲ ಹೈಕಮಾಂಡ್ ನಾಯಕರುಗಳಾಗಿರ್ಬೋದು.
ಇನ್ನು ಸಿದ್ದರಾಮಯ್ಯನವರು ಕೂಡ ಹೈಕಮಾಂಡ್ನ ಭೇಟಿ ಮಾಡಿ ಇದ್ರ ಬಗ್ಗೆ ಮಾತಾಡೋದಾಗಿರ್ಬೋದು. ಎಲ್ಲೋ ಒಂದ್ ಕಡೆ ಹೈಕಮಾಂಡ್ಗೂ ಕೂಡ ಈಗ ಸದ್ಯದ ಮಟ್ಟಿಗೆ ನಾಯಕತ್ವ ಬದಲಾವಣೆ ಬೇಡ ಅನ್ನುವಂಥದ್ದು ಹೈಕಮಾಂಡ್ನವರ ತಲೆಯಲ್ಲಿ ಇದೆ ಅಂತ ಅನ್ಸುತ್ತೆ. ಮುಂದಿನ ಚುನಾವಣೆಗಳು ಬರ್ತಾ ಇದೆ, ಅದರಲ್ಲೇ ಗೆಲ್ಲಬೇಕು ಅಂದ್ರೆ ಸಿದ್ದರಾಮಯ್ಯನವರೇ ಸಿಎಂ ಆಗಿದ್ರೆ ಒಳಿತಾಗತ್ತೆ ಅಂತ ಇರಬಹುದು. ಇನ್ನು ಎಸ್ಎನ್ ಈ ಬಗ್ಗೆ ಹಿರಿಯ ಪ್ರತಿನಿಧಿ ಗೋವಿಂದ್ ಸರ್ ನಮ್ಮೊಂದಿಗೆ ಭಾಗಿಯಾಗಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನದಾಗಿ ಮಾಹಿತಿಯನ್ನ ನೀಡ್ತಾರೆ. ಎಸ್ ಗೋವಿಂದ್, ಇದು ನಿಜಕ್ಕೂ ಕೂಡ ಗೊಂದಲದಲ್ಲೇ ಮುಂದೆ ಬರ್ತಾ ಇದೆ ಅಂತ ಹೇಳ್ಬೋದು ಈ ನಾಯಕತ್ವ ಕಿತ್ತಾಟ ಅನ್ನುವಂಥದ್ದು. ಇದ್ರ ಬಗ್ಗೆ ಹೆಚ್ಚಿನದಾಗಿ ಹೇಳೋದಾದ್ರೆ. ಎಸ್, ನಾಯಕತ್ವ ಗೊಂದಲ ಏನಿದೆ, ಸಿಎಂ ಪಟ್ಟಕ್ಕಾಗಿ ನಡೀತಾ ಇರುವಂತಹ ಗೊಂದಲ, ಇದು ನಿಜಕ್ಕೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಮತ್ತೆ ಹೈಕಮಾಂಡ್. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಗೋವಿಂದ್. ಎಸ್ ಗೋವಿಂದ್, ಇದು ನಿಜಕ್ಕೂ ಕೂಡ ಗೊಂದಲದಲ್ಲೇ ಇದೆ, ಹೈಕಮಾಂಡ್ ಮೌನ ವಹಿಸಿರುವಂತದ್ದು, ಸಿದ್ದರಾಮಯ್ಯನವರು ಕೂಡ don't care ಅಂತಿದ್ದಾರೆ ನಾಯಕತ್ವ ಬದಲಾವಣೆ ವಿಚಾರ. ಇದ್ರ ಬಗ್ಗೆ ಹೆಚ್ಚಿನದಾಗಿ ಹೇಳೋದಾದ್ರೆ.
ಗಾಯತ್ರಿ, ಒಂದಂತೂ ಸ್ಪಷ್ಟ, ಕಾಂಗ್ರೆಸ್ ಮನೆಯಲ್ಲಿ ಈಗಾಗಲೇ ಸಿಎಂ ಕುರ್ಚಿ ಕಿತ್ತಾಟ ವಿಚಾರ ಸಂಬಂಧಪಟ್ಟಂತೆ ಆಂತರಿಕದಲ್ಲಿ ಎಲ್ಲೋ ಒಂದ್ ಕಡೆ ದೊಡ್ಡ ಮಟ್ಟದ ಒಂದು ಬಿಗುದಿ ಶುರುವಾಗಿದೆ. ಎಲ್ಲೋ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಬಣ ಮತ್ತು ಸಿದ್ದರಾಮಯ್ಯ ಬಣ ನಡುವೆ ಒಂದ್ ರೀತಿಯ ಕೋಲ್ಡ್ ವಾರ್ ಈಗಾಗಲೇ ಶುರುವಾಗಿದೆ. ಯಾಕಂದ್ರೆ ಜನವರಿ ಅಷ್ಟೊತ್ತಿಗೆ ಏನು D K Shivakumar C M ಆಗ್ತಾರೆ ಅಂತೇಳಿ ಅವರ ಅತ್ಯಾಪ್ತ ಶಾಸಕರು ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಈಗಾಗಲೇ ಆ ಬಜೆಟ್ ಪೂರ್ವಭಾವಿ ಸಭೆಯನ್ನ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಶುರು ಮಾಡಿದ್ದಾರೆ. ಮಾರ್ಚ್ ಆರರಂದು ಬಜೆಟ್ ಕೂಡ, ದಾಖಲೆ ಬಜೆಟ್ ಕೂಡ ಮಂಡನೆ ಮಾಡ್ತಾ ಇದ್ದಾರೆ. ಇದರ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಬಣದ ನಾಯಕರು ನೇರವಾಗಿ ಮಾಧ್ಯಮದ ಜೊತೆ ಮಾತನಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರ ಶ್ರಮ ಇದೆ ಈ ಒಂದು ಏನು ಸರ್ಕಾರ ಬರೋದಕ್ಕೆ, ಹಾಗಾಗಿ ಅವರು ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಒಂದ್ ರೀತಿಯ ತಯಾರಿಗಳು ನಡೆಸ್ತಾ ಇದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ನಾಯಕರು ಇದುವರೆಗೂ ಕೂಡ ಈ ಒಂದು ವಿಚಾರ ಸಂಬಂಧಪಟ್ಟಂತೆ, ಈ ದೊಡ್ಡ ಮಟ್ಟಿಗೆ ಸಿಎಂ ಕುರ್ಚಿ ವಿಚಾರ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಗಲಾಟೆ ಆಗ್ತಿದ್ರು ಕೂಡ ಕಾಂಗ್ರೆಸ್ ಮನೆಯಲ್ಲಿ ಹೈಕಮಾಂಡ್ ನಾಯಕರು ಎಲ್ಲೋ ಒಂದ್ ಕಡೆ ಮಧ್ಯಪ್ರವೇಶ ಮಾಡ್ತಾ ಇಲ್ಲ. ಎಸಿಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕರ್ನಾಟಕದ ಎಲ್ಲಾ ಒಂದು ವಿಚಾರ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್ ಬಣ ಏನ್ ಮಾಡ್ತಾ ಇದ್ದಾರೆ ಮತ್ತು ಸಿದ್ದರಾಮಯ್ಯ ಬಣ ಏನ್ ಮಾಡ್ತಾ ಇದ್ದಾರೆ, ಈ ಎಲ್ಲಾ ವಿಚಾರ ಗೊತ್ತಿದ್ರು ಕೂಡ ಅವರು ಕೂಡ ಮೌನಕ್ಕೆ ಶರಣಾಗಿದ್ರು. ಈ ಎಲ್ಲಾ ವಿಚಾರ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರು ಕೂಡ ಎಸಿಸಿ ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಮುಂದೆ ಆಗಬಹುದಾದಂತ ಕೆಲವೊಂದಿಷ್ಟು ಘಟನೆಗಳು, ಯಾಕಂದ್ರೆ ಇಷ್ಟು ಸೈಲೆಂಟ್ ಆಗಿದ್ರೆ ಮತ್ತಷ್ಟು ಆಂತರಿಕ ಬೇಗುತ್ತ ದೊಡ್ಡ ಮಟ್ಟದ ಸ್ಫೋಟ ಆದ್ರೆ ಅದು ಪಕ್ಷಕ್ಕೂ ಮತ್ತು ಸರ್ಕಾರಕ್ಕೂ ಸಹಜವಾಗಿ ಡ್ಯಾಮೇಜ್ ಆಗೇ ಆಗುತ್ತೆ. ಹಾಗಾಗಿ ಅದನ್ನ ಯಾವ ರೀತಿ ಒಂದು ಸರಿ ಮಾಡಬೇಕು, ಎಲ್ಲ ವಿಚಾರ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರು ಕೂಡ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಇದರ ನಡುವೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಕೂಡ ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದು ಬೆಂಬಲವಾಗಿ ನಿಂತಿದ್ದಾರೆ ಅಂತ ಕಾಣಿಸ್ತಿದೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರ ಬಣ ಎಷ್ಟೇ ರೀತಿಯ ಪ್ರಯತ್ನ ಮಾಡಿದ್ರು ಕೂಡ, ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನು ವ್ಯಕ್ತ ಮಾಡಿದ್ರು ಕೂಡ, ಹೈಕಮಾಂಡ್ ನಾಯಕರ ನಡೆ ವಿಚಾರ ಸಂಬಂಧಪಟ್ಟಂತೆ ಒಂದು ಅಸಮಾಧಾನ ವ್ಯಕ್ತ ಮಾಡಿದ್ರು ಕೂಡ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ನಾಯಕರು ಈ ಒಂದು ವಿಚಾರ ಸಂಬಂಧಪಟ್ಟಂತೆ don't care ಅಂತಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಅವರಿಗೆ ಒಂದ್ ರೀತಿಯ ಕಂಪ್ಲೀಟ್ ಆಗಿ ಅವರು ಶರಣಾಗಿದ್ದಾರೆ ಅಂತ ಕಾಣಿಸ್ತದೆ. ಹಾಗಾಗಿ ಏನು ಕಾಂಗ್ರೆಸ್ನ ಕೆಲ ನಾಯಕರು ಇದನ್ನೇ ಹೇಳ್ತಾರೆ, ಹೈಕಮಾಂಡ್ ನಾಯಕರು ಎಲ್ಲೊಂದ್ ಕಡೆ ಸಿಎಂ siddaramaiah ಪರವಾಗಿ ನಿಂತಿದ್ದಾರೆ, ಹಾಗಾಗಿ ಡಿ ಕೆ ಶಿವಕುಮಾರ್ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಅಂತಿಮವಾದಂತ ನಿರ್ಧಾರವನ್ನು ತೆಗೆದುಕೊಳ್ತಾ ಇಲ್ಲ. ಒಂದ್ ರೀತಿಯ ಸಿಎಂ ಕುರ್ಚಿ ವಿಚಾರ ಸಂಬಂಧಪಟ್ಟಂತೆ ಇಷ್ಟು ದೊಡ್ಡ ಮಟ್ಟದ ಗಲಾಟೆ ಆಗ್ತಿದ್ರು ಕೂಡ ಮಧ್ಯಪ್ರವೇಶ ಮಾಡೋದಕ್ಕೆ ಹೈಕಮಾಂಡ್ ನಾಯಕರು ನಿರಾಕರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಸಿಎಂ siddaramaiah ಅವರಿಗೆ ಒಂದ್ ರೀತಿಯ ಒಂದು ದೊಡ್ಡ ಮಟ್ಟದ ಒಂದು ಬೆಂಬಲ ಹೈಕಮಾಂಡ್ ನಾಯಕರು ಕೊಟ್ಟಿರೋದ್ರಿಂದ siddaramaiah ಅವರು ಕೂಡ ಸಿಎಂ ಕುರ್ಚಿ ಗಲಾಟೆ ವಿಚಾರ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ. ಎಲ್ಲವೂ ಕೂಡ ಹೈಕಮಾಂಡ್ ನಾಯಕರು ತೀರ್ಮಾನ ಮಾಡ್ತಾರೆ, ರಾಹುಲ್ ಗಾಂಧಿ ಅವರು ತೀರ್ಮಾನ ಮಾಡ್ತಾರೆ ಅಂತೇಳಿ ಸಿಎಂ siddaramaiah ಹೇಳಿಕೆ ಕೊಟ್ಟು ಸುಮ್ಮನಾಗ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಈಗ ತಕ್ಷಣದ ಮಟ್ಟಿಗೆ ಈಗ ತಮಿಳುನಾಡು ಚುನಾವಣೆ ಇರ್ಬೋದು ಮತ್ತು ಕೇರಳದಲ್ಲಿ ಚುನಾವಣೆ ಇದೆ. ಹಾಗಾಗಿ ಈ ಒಂದು ತಕ್ಷಣದ ಮಟ್ಟಿಗೆ ಎಲ್ಲೊಂದ್ ಕಡೆ ನಾಯಕತ್ವ ಬದಲಾವಣೆ ವಿಚಾರ ಸಂಬಂಧಪಟ್ಟಂತೆ ಒಂದು ದೊಡ್ಡ ಮಟ್ಟದ ನಿರ್ಧಾರ ತೆಗೆದಕ್ಕೂ ಕೂಡ ಹೈಕಮಾಂಡ್ ನಾಯಕರಿಗೂ ಕೂಡ ಆಸಕ್ತಿ ಇಲ್ಲ. ಹಾಗಾಗಿ ಈಗ ಇರುವಂತದ್ದು ಮಾರ್ಚ್ ಆರರಂದು ಬಜೆಟ್ ಇದೆ. ಹಾಗಾಗಿ ಸಿಎಂ siddaramaiah ಅವರಿಗೆ ಹೈಕಮಾಂಡ್ ನಾಯಕರಿಗೆ ಕಂಪ್ಲೀಟ್ ಆಗಿ ಒಂದು ಬೆಂಬಲ ಕೊಟ್ಟಿದ್ದಾರೆ. ಹಾಗಾಗಿ ಕಾದೋಡ್ಬೇಕಾಗುತ್ತೆ ಡಿ ಕೆ ಶಿವಕುಮಾರ್ ಬಣ ಈ ಒಂದು ವಿಚಾರದಲ್ಲಿ ಮುಂದಿನ ನಡೆ ಏನಾಗಿರುತ್ತೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಗಾಯತ್ರಿ.
ಎಸ್, ಧನ್ಯವಾದ ಸರ್ ನಿಮ್ಮೆಲ್ಲ ಮಾಹಿತಿಗಾಗಿ.